ಅಯ್ಯೋ ಏನ ನೆಸಗಿಹ ಮೂರ್ಖ ನೀನು, ತಿಳಿಯದೇನು ನಿನಗೆ ದೊರೆ ಸಿದ್ಧಾರ್ಥರ ಪುತ್ರ ಆ ಮಹಾವೀರರೇ ಇವರೆಂದು. ಛೇ, ಅರಣಿಯಿಂದೇನು ಆನೆಗೆ, ಬೆರಣಿಯಿಂದೇನು ಸಿಂಹಕ್ಕೆ, ಅಂತೆಯೇ ಪ್ರಯೋಜನವೇ ನಿನ್ನಿ ಎತ್ತುಗಳಿಂದವರಿಗೆ. ಇವರಾದರೂ ನೆಲೆಸಿ ಮೌನದಲ್ಲಿ ಆತ್ಮಧ್ಯಾನದಲ್ಲಿ ದೂರ ಮಾಡುತ್ತಿಹರು ಕಾರ್ ಕರ್ಮ ಕಾಲುಷ್ಯವನು. ಅಂತೆ ನಿಂದಿಸಿ ಹಿಂಸಿಸಿದರೆ ನೀನಿವರನು ಕಟ್ಟಿಕೊಳ್ಳುವೆ ಘೋರ ಪಾಪವನು. ಆಲಿಸುತ್ತಲೇ ಆ ಮಾತನು ನಡುಗೆ ಗಡಗಡನೆ ಭೀತಿಯೊದಗಿ ಬಾಗಿ ಭಕ್ತಿಯಲಿ ತೊಳೆದ ನಾಗೋವಳನು ಮಹಾವೀರನ ಶ್ರೀಚರಣಗಳನ್ನು ಕಂಬನಿಯಲಿ ಕ್ಷಮೆಯ ಕೋರುತ್ತಲೀ. ಬೀರಲು ದಯಾಪೂರ್ಣ ದೃಷ್ಟಿಯನು ಮಹಾವೀರ ಮುನಿಯೋ ಅವನೆಡೆಗೆ ಭಾಸವಾಯ್ತಿಂತು ಆ ಗೋಪಾಲಕಗೆ. ಏ ಪ್ರಿಯನೇ, ದುಡುಕಿ ನಿರ್ಧರಿಸಬಾರದು ಯಾವುದನು, ಬದಲಾಗಿ ಹುಡುಕಬೇಕು ನೀನು ನಿನ್ನೊಳಗನು ಒಳತಿಹದು ಅದರಿಂದ ನಿನಗೂ ಮತ್ತಿತರರಿಗೂ. ಚಿಂತಿಸದಿರು, ಕ್ಷಮಿಸಿ ನಾ ನಿನ್ನ ಕೃತ್ಯವನು ಅರಸಿಹೆನು ನಿನ್ನನು. ಮುಚ್ಚಿಯವೆಯನು ಮತ್ತೆ ಸೇರಿದ ನಾ ಮಹಾಮುನಿ ಮೌನಧಾವರಣವನು ಬಳಿಕದಿ ವಂದಿಸೆಯವಗೆ ಭಕ್ತಿಭಾವದಲ್ಲಿ ತೆರಳಿದ ನಾ ಗೊಲ್ಲನಲ್ಲಿಂದಲಿ ಪಶ್ಚಾತ್ತಾಪ ಪಡುತ್ತ ಮನದಲ್ಲಿ. ಆ ಹಗ್ಗದಿಂದ ಮಹಾವೀರ ಮುನಿಗೆ ಹೊಡೆಯಲು ಹೋದ ಗೊಲ್ಲನನ್ನ ದಾರಿ ಹೋಕ ತೊಡಿ ತಡಿತಾನಂತೆ. ಮತ್ತೆ ಹೇಳ್ತಾನಂತೆ, ಅಯ್ಯೋ ಮೂರ್ಖ, ಏನಾಗಿದೆ ನಿನಗೆ? ಇವರು ಈ ಮಹಾಪುರುಷರು ಯಾರು ಅಂತ ತಿಳ್ಕೊಂಡೆ, ಸಿದ್ಧಾರ್ಥ ಮಹಾರಾಜನ ಮಗ ಮಹಾವೀರ ಅಂಥೇಳಿ. ಹಬ್ಬ, ಈ ಅರಣಿಯಿಂದೆ ಅರಣಿ ಆಣೆ ಬೆರಣಿ ಅಂತ ಇದರಿಂದ ನಿನ್ನ ಎತ್ತುಗಳಿಂದ ಏನು ಪ್ರಯೋಜನ? ಅವರು ಎಲ್ಲವನ್ನೂ ಕೂಡ ಬಿಟ್ಟವರು. ಅವರು ಆತ್ಮಧ್ಯಾನದಲ್ಲಿ ಕಾನನದಲ್ಲಿ ತ ಕರ್ಮ ಕರ್ಮದ ಕಾಷ್ಟವನ್ನು ಕಳೀಲಿಕ್ಕೆ ಕುತ್ಕೊಂಡಿದ್ದಾರೆ ಇಲ್ಲಿ. ನೀನು ಅವರನ್ನು ಹಿಂಸೆ ಮಾಡಿದರೆ ಘೋರ ಪಾಪ ನಿನಗೆ ಪ್ರಾಪ್ತಿಯಾಗ್ತದಪ್ಪ ಅಂತ ಹೇಳಿ ಹೇಳಿದ ತಕ್ಷಣ ಆ ಗೊಲ್ಲನಿಗೆ ಗಡಗಡ ನಡುಗೋಗ್ತಾನಂತೆ. ಮಹಾವೀರನ ಪಾದಾಬ್ಜಗಳಿಗೆ ವಂದನೆ ಮಾಡಿ ಕ್ಷಮೆ ಕೋರ್ತಾನಂತೆ. ಹೀಗೆ ಮಹಾವೀರನು ಕೂಡ ದಯಾಪೂರ್ಣ ದೃಷ್ಟಿಯನ್ನು ಮಹಾವೀರ ಮುನಿ ಅವನ ಮೇಲೆ ಬಿಡ್ತಾನಂತೆ. ಆ ಗೋಪಾಲಕನಿಗೆ ಹೇಳ್ತಾನಂತೆ, ಪ್ರಿಯ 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 ಬಂಧು, ದುಡುಕಿ ಯಾವುದನ್ನು ನಿರ್ಧರಿಸಬಾರ್ದಪ್ಪ, ಹುಡುಕಬೇಕು. ನೀನು ನಿನ್ನೊಳಗಿರೋ ಒಳ್ಳೆಯದನ್ನು ನೀನು ಯಾವಾಗಲೂ ಕೂಡ ಆಲೋಚನೆ ಮಾಡಬೇಕು. ನಾನು ನಿನ್ನನ್ನು ಕ್ಷಮಿಸಿದ್ದೇನೆ ಅಂತಾನಂತೆ. ಆಗ ಮುಚ್ಚಿ ಎವೆಯನು. ಆಗ ಅವನು ಮತ್ತೆ ಕಣ್ಮುಚ್ಕೊಳ್ತಾರೆ ಮಹಾವೀರ ಮುನಿ, ಮೌನದ ಮೌನಧಾರಣೆಯನ್ನು ಮಾಡ್ತಾರೆ. ಆಗ ಭಕ್ತಿ ಭಾವದಲ್ಲಿ ಆ ಗೊಲ್ಲ ಮತ್ತು ದಾರಿ ಹೋಕ ಆ ನಮಸ್ಕಾರ ಮಾಡಿ ಮುಂದೆ ಹೋಗ್ತಾರಂತೆ. ಗೊಲ್ಲನು ಕೂಡ ಪಶ್ಚಾತ್ತಾಪ ಪಡುತ್ತಾ ಮನಸ್ಸಿನಲ್ಲಿ ತೆರಳುತ್ತಾನಂತೆ. ಅಬ್ಬಾ, ಇಲ್ಲಿಗೆ ಸೋಪಾನ ಒಂದು ಮಹಾವೀರ ಮಹಾದರ್ಶನದ ಕೇವಲ ಜ್ಞಾನ ಕಲ್ಯಾಣ ಸಂಪುಟ ಮುಗೀತು. ನಾಳೆ ಸೋಪಾನ ಎರಡರಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ತೆರಳುವಂತೆ ನೀರವ ಮಾರ್ಗದಲ್ಲಿಯೇ ನಿಶೂನ್ಯ ಮೂರ್ತಿ. ನಾಳೆ ಭೇಟಿಯಾಗೋಣ.